ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇನ್ನಾದ್ರೂ ಸುಳ್ಳು ಹೇಳೋದನ್ನ, ದ್ವೇಷ ಭಾಷಣ ಮಾಡೋದನ್ನ ನಿಲ್ಲಿಸಿ ಅಂತ ಹೇಳುವಂಥ ಒಂದೇ ಒಂದು ಸಾಂವಿಧಾನಿಕ ಸಂಸ್ಥೆ ಈ ದೇಶದಲ್ಲಿ ಉಳಿದೇ ಇಲ್ವಾ? ನೀವು ಪ್ರತಿದಿನ ಸುಳ್ಳು ಹೇಳ್ತಾ ಇದ್ದೀರಿ, ದ್ವೇಷ ಭಾಷಣವನ್ನ ಮಾಡ್ತಾ ಇದ್ದೀರಿ, ನಿಮ್ಮ ಹುದ್ದೆಯ ಘನತೆಯನ್ನ ಕಳೆದುಕೊಳ್ತಾ ಇದ್ದೀರಿ ಅಂತ ಪ್ರಧಾನಿಗೆ ಹೇಳುವಂತಹ ಒಂದೇ ಒಂದು ಸಂಸ್ಥೆ ಇಲ್ಲಿ ಇಲ್ವಾ? ಲೋಕಸಭೆ ಚುನಾವಣೆ ಘೋಷಿಸುವಾಗ ಮುಖ್ಯ ಚುನಾವಣಾ ಆಯುಕ್ತರು ಅದು ಎಷ್ಟು ಬಾರಿ ಸುಳ್ಳಿನ ವಿರುದ್ಧ, ತಪ್ಪು ಮಾಹಿತಿ ನೀಡೋರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿದ್ರು. ಅದೆಷ್ಟು ಬಾರಿ ಅವರು ನಾವು ಅತ್ಯಂತ ಕಟ್ಟುನಿಟ್ಟಾಗಿ ನಿಯಮಗಳನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು.
All our entire machinery will now react to whatever is coming by facts. We will try and join the issue instead of being in the background. If somebody is trying to do a fake kind of a narrative, which is disturbing the level playing field, which is disturbing the public order, or which is not based on the facts, and which has crossed the line of the criticism, we would be also joining them. You should not be allowed to create fake news which is not based on facts, because it can disturb the public order.
ಆದ್ರೆ ಅವ್ರು ಯಾಕೆ ಅದನ್ನೆಲ್ಲ ಮರ್ತೇ ಬಿಟ್ಟಿದ್ದಾರೆ? ಏನ್ ಮಾಡ್ತಾ ಇದ್ದಾರೆ ಈ ದೇಶದ ಮುಖ್ಯ ಚುನಾವಣಾ ಆಯುಕ್ತರು? ಈಗ ಎಲ್ಲಿದ್ದಾರೆ ಅವರು? ಪ್ರಧಾನಿ ತಪ್ಪಿನ ಬಗ್ಗೆ ಹೇಳಬಲ್ಲಂತಹ ಸಂಸ್ಥೆಗಳು ಇಲ್ಲ ಅಂತಂದ್ರೆ ಓಕೆ ಬಿಡಿ, ಹೋಗ್ಲಿ. ಆದ್ರೆ ಇಷ್ಟು ಸುಳ್ಳು ಹೇಳ್ಬೇಡಿ, ದ್ವೇಷ ಹರಡಬೇಡಿ. ಹತ್ತು ವರ್ಷ ನಿಮ್ಮನ್ನ ಪ್ರಧಾನಿ ಮಾಡಿದ್ದೀವಿ. ಇಷ್ಟು ವರ್ಷಗಳ ನಂತರನೂ ನೀವು ಅದೇ ಜನರ ನಡುವೆನೆ ದ್ವೇಷವನ್ನ ಹರಡ್ತಾ ಇದ್ದೀರಿ. ನಿಮಗೆ ಇದರಿಂದ ಏನ್ ಸಂತೋಷ ಆಗುತ್ತೆ ಅಂತ ಹೇಳೋರು ಕೇಳೋರು ಯಾರೂ ಇಲ್ಲಿ ಉಳಿದಿಲ್ವಾ? ಸುಳ್ಳು ಹೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ಅನ್ನೋದು ಪ್ರಧಾನಿಯವ್ರಿಗೆ ಮಾತ್ರ ಗೊತ್ತು. ಆದ್ರೆ ಕ್ರಮ ತೆಗೆದುಕೊಳ್ಬೇಕಾಗಿದ್ದಂತಹ ಚುನಾವಣಾ ಆಯೋಗ ಮಾತ್ರ ಯಾಕೆ ಹೀಗೆ ಕೂತಿದೆ? ಚುನಾವಣೆ ಘೋಷಣೆ ವೇಳೆ ಅದೆಷ್ಟು ಬಾರಿ ಮುಖ್ಯ ಚುನಾವಣಾ ಆಯುಕ್ತರು ಸುಳ್ಳು ಹರಡೋರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಮಾತಾಡಿದ್ರಲ್ವಾ? ಧರ್ಮ ಮತ್ತು ದ್ವೇಷದ ವಿಚಾರಕ್ಕೆ ಅವಕಾಶನೇ ಇಲ್ಲ ಅಂತ ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಮತ್ತೆ ಹೇಳಿದ್ರಲ್ವಾ?
Hate speeches, religious speeches, private life ka criticism is what is absolutely avoidable.
ಆದ್ರೆ ಈಗ ನೋಡಿದ್ರೆ ಧರ್ಮದ ವಿಚಾರ ಎತ್ತವರಲ್ಲಿ, ದ್ವೇಷ ಹರಡೋರಲ್ಲಿ, ಸುಳ್ಳು ಹೇಳೋದ್ರಲ್ಲಿ ಪ್ರಧಾನಿ ಮೋದಿಯೇ ಎಲ್ರಿಗಿಂತ ಮುಂದಿದ್ದಾರೆ.
और पहले जब उनकी सरकार थी, उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा?
आपको मंजूर है ये?
ಮತ್ತೆ ಅವರು ಕಾಂಗ್ರೆಸ್ ಪ್ರಣಾಳಿಕೆ ವಿಚಾರವನ್ನ ಎತ್ತಿ ಮನಮೋಹನ್ ಸಿಂಗ್ ಅವರ ವಿಚಾರವನ್ನ ಪ್ರಸ್ತಾಪಿಸಿ ಸುಳ್ಳನ್ನೇ ಹೇಳಿದ್ದಾರೆ. ಮೋದಿ ಭಾಷಣದಲ್ಲಿ ಕಳೆದ ಹತ್ತು ವರ್ಷಗಳ ಅಭಿವೃದ್ಧಿಯ ಮಾತೇ ಇಲ್ಲ, ಅದನ್ನು ಹೇಳೋದಿಕ್ಕೆ ಅಲ್ಲಿ ಏನೂ ಇಲ್ಲ ಅಂತ ಹಿಂದೂ ಮುಸ್ಲಿಂ ವಿಚಾರವನ್ನ ತೆಗೆಯೋದು ನಡೀತಾ ಇದೆ. ಸಂಪತ್ತಿನ ವಿಚಾರವನ್ನ ಎತ್ತಿ ಎರಡು ಸಮುದಾಯಗಳ ನಡುವೆ ದ್ವೇಷ ಹಬ್ಬಿಸೋದು ನಡೀತಾ ಇದೆ. ಬಹುಸಂಖ್ಯಾತರಲ್ಲಿ ಭಯ ಹುಟ್ಟಿಸಲಾಗ್ತಾ ಇದೆ, ಮಹಿಳೆಯರಲ್ಲಿ ಭೀತಿ ಹುಟ್ಟಿಸಲಾಗ್ತಾ ಇದೆ. ಹೀಗಿರುವಾಗ ಚುನಾವಣಾ ಆಯೋಗ ತಕ್ಷಣ ಇದನ್ನ ಗಮನಿಸಬೇಕಾದಂತಹ ಜರೂರಿ ಇದೆ. ಕಾಂಗ್ರೆಸ್ ಪ್ರಣಾಳಿಕೆ ವಿಚಾರವಾಗಿ ಪ್ರಧಾನಿ ಸುಳ್ಳು ಹೇಳೋದನ್ನ ತಡಿಬೇಕಾಗಿದೆ.
ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे। मैं कहने आया हूं।
ಸುಳ್ಳಿನ ವಿರುದ್ಧ ಕ್ರಮಕ್ಕೆ ದೊಡ್ಡ ದೊಡ್ಡ ಮಾತುಗಳನ್ನೇ ಆಡಿದಂಥ ಆಯೋಗ ಈಗೇನ್ ಮಾಡ್ತಾ ಇದೆ? ಕಾಂಗ್ರೆಸ್ ಪ್ರಣಾಳಿಕೆಯ ವಿಚಾರದಲ್ಲಿ ಮೋದಿ ಹೇಳ್ತಾ ಇರುವಂತಹ ಸುಳ್ಳುಗಳ ವಿರುದ್ಧ ಆಯೋಗ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ? ಈ ಪ್ರಶ್ನೆಯನ್ನ ನಾವೀಗ ಕೇಳಲೇಬೇಕಾಗಿದೆ. ಹೀಗೆ ಸುಳ್ಳುಗಳನ್ನ ಹೇಳೋ ಹಾಗಿಲ್ಲ ಅಂತ ಮೋದಿಯನ್ನ ತಡೆಯೋದಿಕ್ಕೆ ಚುನಾವಣಾ ಆಯೋಗ ಯಾಕೆ ಮುಂದಾಗ್ತಾ ಇಲ್ಲ? ಮೊನ್ನೆ ಮೋದಿ ಮಂಗಲಸೂತ್ರ ವಿಚಾರವನ್ನ ಎತ್ತಿ ಅತಿ ದೊಡ್ಡ ಸುಳ್ಳನ್ನ ಹೇಳಿದ್ದಾರೆ. ಅದಾದ ಮೇಲೇನು ಮತ್ತೆ ಮಂಗಲಸೂತ್ರ ವಿಚಾರದಲ್ಲಿ ಅವ್ರು ಸುಳ್ಳನ್ನೇ ಹೇಳ್ತಿದ್ದಾರೆ.
संपत्ति जरूरत से ज्यादा जो भी होगा वो उनका कब्जा करेगी उनकी सरकार, कहते हैं, और फिर लोगों को बांट देंगे। अगर आपके पास दो घर है, यहां गांव में घर है और बच्चों के लिए आपने जयपुर जोधपुर में अगर एक छोटा फ्लैट ले लिया है तो एक्सरे करेंगे कि भाई दो घर है, एक वापिस दो सरकार को दे दो। बताइए आपको मंजूर है क्या? ये मंजूर है क्या? क्या स्त्री धन पर हाथ लगा सकते हैं क्या? क्या मंगलसूत्र पर हाथ लगा सकते हैं क्या? ये पंजे की ये ताकत।
ಅವ್ರೇನ್ ಹೇಳ್ತಿದಾರೋ ಆ ಯಾವ ವಿಚಾರದ ಪ್ರಸ್ತಾಪ ಕೂಡ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಇಲ್ಲವೇ ಇಲ್ಲ. ಪ್ರಧಾನಿ ಸುಳ್ಳುಗಳನ್ನೇ ಹೇಳ್ತಾ ಇರೋದನ್ನ ಪತ್ರಕರ್ತರಾದವರು ಎತ್ತಿ ತೋರಿಸಬೇಕಾಗಿದೆ. ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಯಾರದೇ ಸಂಪತ್ತಿನ ಸರ್ವೆ ಆಗಲಿದೆ ಅಂತ ಹೇಳಿದ್ದಾಗ್ಲಿ, ನಿಮ್ಮ ಬಳಿ ಹೆಚ್ಚುವರಿ ಸಂಪತ್ತಿದ್ರೆ ಅದನ್ನ ತೆಗೆದುಕೊಳ್ಳೋದಾಗ್ಲಿ ಎಲ್ಲೂ ಬರೆದಿಲ್ಲ. ಆದ್ರೆ ಮೋದಿ ತಮ್ಮ ಭಾಷಣದಲ್ಲಿ ಯಾವ ಎಗ್ಗಿಲ್ಲದೆ ಸುಳ್ಳುಗಳನ್ನ ಹೇಳ್ತಾ ಇರೋದು ವಿಪರ್ಯಾಸ. ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿರೋದು, ಮೋದಿ ರಾಜ್ಯದಲ್ಲಿ ಶೇಕಡ ಒಂದರಷ್ಟು ಜನರು ಮಾತ್ರ ಶ್ರೀಮಂತರಾಗಿದ್ದಾರೆ, ಇತರರನ್ನ ಕೂಡ ಆರ್ಥಿಕವಾಗಿ ಸದೃಢವಾಗಿಸುವಂತಹ ನೀತಿಯನ್ನ ರೂಪಿಸಬೇಕಾಗಿದೆ ಅಂತ. ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಸಿಗುವಂತೆ ಮಾಡೋದ್ರ ಬಗ್ಗೆ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದೆ.
ಹೊರತಾಗಿ ಮಂಗಲಸೂತ್ರವನ್ನ ತೆಗೆದುಕೊಂಡು ಇನ್ನಾರಿಗೆ ನೀಡೋದಾಗಿ ಅದೇನು ಹೇಳಿಲ್ಲ. ಆದರೆ ರಾಜಸ್ಥಾನದಲ್ಲಿ ಮಾತನಾಡಿದಂಥ ಮೋದಿ ಅದನ್ನು ಮುಸ್ಲಿಮರಿಗೆ ನೀಡಲಾಗುತ್ತೆ ಅಂತ ಹಸಿ ಸುಳ್ಳನ್ನ ಹೇಳಿರೋದು ಯಾಕೆ? ಮೋದಿ ತಮ್ಮ ಭಾಷಣದಲ್ಲಿ ಎಲ್ಲ ಗೆರೆಗಳನ್ನ ದಾಟ್ತಿದ್ದಾರೆ. ವಿಕಸಿತ ಭಾರತ ಕುರಿತಂಥ ಭಾಷಣ ಕೂಡ ಅವ್ರಿಗೆ ಬೋರ್ ಹೊಡಿತಾ ಇದೆಯೋ ಏನೋ ಗೊತ್ತಿಲ್ಲ. ಹಾಗಾಗಿ ಬಹುಶಃ ಅವರು ಈ ರೀತಿ ಧರ್ಮದ, ಸಮುದಾಯದ ವಿಚಾರವನ್ನ ಎತ್ತಿ ಮಾತಾಡ್ತಾ ಇದ್ದಾರೆ. ಭವಿಷ್ಯದ ಬಗೆಗೆ ಬರೀ ಸುಳ್ಳು ಮತ್ತು ಭ್ರಮೆಗಳನ್ನ ಬಿತ್ತುತ್ತಾ ಅವ್ರು ಯಾಕೆ ಮಂಕು ಬುದ್ಧಿಯನ್ನ ಎರಚ್ತಾ ಇದ್ದಾರೆ? ವಾಸ್ತವದಲ್ಲಿ ಅದೆಲ್ಲ ಆಗ ಹೋಗುವಂತ ಮಾತಾಗಿ ಏನ್ ಕಾಣಿಸೋದಿಲ್ಲ. ಯಾಕಂದ್ರೆ ಮೋದಿ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಬಹಳ ದೊಡ್ಡದಾಗಿ ಅಬ್ಬರಿಸಿ ಹೇಳಿದಂಥ ಯಾವ ಮಾತನ್ನು ಕೂಡ ಪೂರೈಸಿಲ್ಲ, ಯಾವ ಭರವಸೆಗಳನ್ನು ಈಡೇರಿಸಿಲ್ಲ. ಇದು ಯಾವುದ್ರ ಬಗ್ಗೆಯೂ ಕೂಡ ತಲೆ ಕೆಡಿಸಿಕೊಳ್ಳದೆ ಮತ್ತದೇ ಸುಳ್ಳುಗಳನ್ನ ಜೊತೆಗೆ ದ್ವೇಷವನ್ನು ಹರಡುವಂಥ ಕೆಲಸ ಮಾಡ್ತಾ ಇದೆ. ಅವರನ್ನ ತಡೆಯುವರು ಯಾರೂ ಇಲ್ವೇ ಇಲ್ಲ. ಚುನಾವಣಾ ಆಯೋಗ ಸೇರಿದಂತೆ ಯಾವ ಸಂಸ್ಥೆಗೂ ಕೂಡ ನೈತಿಕ ಬಲ ಇಲ್ಲದಂತಾಗಿದೆ. ಮಡಿಲ ಮೀಡಿಯಾಗಳಂತೂ ಇದನ್ನ ಮಾಡೋದಿಲ್ಲ. ಪ್ರಧಾನಿಗಳೇ ಸಾಕು ಮಾಡಿ, ಸುಳ್ಳು ಮತ್ತು ದ್ವೇಷ ಹರಡುವಂಥ ಕೆಲಸವನ್ನ ಮಾಡಬೇಡಿ ಅಂತ ಹೇಳುವಂತಹ ತಾಕತ್ತು ಅವಕ್ಕೆ ಇದ್ದಿದ್ದೇ ಆಗಿದ್ರೆ ಸ್ಥಿತಿ ಇಲ್ಲಿಯವರೆಗೂ ಬಂದು ಮುಟ್ತಾ ಇರಲಿಲ್ಲ. ಮೋದಿ ಭಾಷಣದ ಬಗ್ಗೆ ಇಡೀ ಜಗತ್ತಿನಲ್ಲಿ ಟೀಕೆಗಳು ವ್ಯಕ್ತವಾಗ್ತಾ ಇವೆ. ಆದ್ರೆ ನಿಜವಾಗಿಯೂ ಕಳವಳ ವ್ಯಕ್ತಪಡಿಸಬೇಕಾಗಿದ್ದ, ಪ್ರಶ್ನೆ ಮಾಡಬೇಕಾಗಿದ್ದಂತಹ ದೊಡ್ಡ ದೊಡ್ಡ ಸುದ್ದಿ ಸಂಸ್ಥೆಗಳು, ಪತ್ರಿಕೆಗಳು, ಚಾನೆಲ್ಗಳು ಪತ್ರಿಕೋದ್ಯಮವೊಂದನ್ನು ಬಿಟ್ಟು ಬೇರೆ ಎಲ್ಲವನ್ನ ಮಾಡ್ತಾ ಇವೆ. ದೇಶದ ಭವಿಷ್ಯದ ಬಗ್ಗೆ, ಪ್ರಜಾಸತ್ತೆಯ ಬಗ್ಗೆ, ಸಂವಿಧಾನದ ಬಗ್ಗೆ ಚಿಂತೆ ಮಾಡಬೇಕಾಗಿರುವಂತಹ ಹೊತ್ತು ಇದಾಗಿದೆ. ಒಂದ್ ಕಡೆ ಅಲ್ಪಸಂಖ್ಯಾತರನ್ನ ಅವಹೇಳನ ಮಾಡ್ತಾ, ಮತ್ತೊಂದ್ ಕಡೆ ಬಹುಸಂಖ್ಯಾತರನ್ನ ಭಯಗೊಳಿಸ್ತಾ, ಅವರು ಮುಸ್ಲಿಮರ ವಿರುದ್ಧ ಇನ್ನಷ್ಟು ದ್ವೇಷವನ್ನ ಬೆಳೆಸ್ಕೊಳ್ಳುವಂತೆ ಮಾಡ್ತಾ ಇಡೀ ಸಾಮಾಜಿಕ ಸನ್ನಿವೇಶವನ್ನೇ ಕದಡುವಂತಹ ಕೆಲಸ ಮೋದಿ ಭಾಷಣದಿಂದ ಆಗ್ತಾ ಇದೆ. ಚುನಾವಣೆ ಹೊತ್ತು ಅಲ್ಲದೆ ಇದ್ದಿದ್ರೆ ಪ್ರಧಾನಿಯ ಈ ಮಾತಿನ ಬಗ್ಗೆ ಜೋರಾಗಿ ಒಮ್ಮೆ ನಕ್ಕು ಸುಮ್ಮನಾಗ್ಬಿಡ್ಬೋದಿತ್ತು. ಅವ್ರು ಹೇಳುವಂಥ ಸುಳ್ಳುಗಳಿಗೆ ಅದಕ್ಕಿಂತ ಹೆಚ್ಚಿನ ಮಹತ್ವ ಕೊಡಬೇಕಾದಂಥ ಅಗತ್ಯನೇ ಇರಲಿಲ್ಲ. ಆದ್ರೆ ಇದು ಚುನಾವಣೆಯ ಸಮಯ, ಹಾಗಾಗಿನೇ ಈ ಹೊತ್ತಿನಲ್ಲಿ ಮೋದಿಯ ಈ ಮಾತು ಅತ್ಯಂತ ಅಪಾಯಕಾರಿ. ಮೋದಿ ಸುಳ್ಳು ಹೇಳುವ ರೀತಿ ಎಷ್ಟು ಹಾಸ್ಯಾಸ್ಪದ ಅನ್ನೋದು ಗೊತ್ತೇ ಇರುವಂಥ ವಿಚಾರ. ಹೋದಲ್ಲಿ ಬಂದಲ್ಲಿ ಕೆಲವೇ ಕೆಲವು ಪದಗಳನ್ನ ಬಳಸಿ ಸಮುದಾಯಗಳ ನಡುವೆ ದ್ವೇಷ ಹರಡುವ ಅವ್ರ ನಡೆಯ ಬಗ್ಗೆ ಅವರೇ ಗರ್ವ ಪಡಬೇಕು. ಆದ್ರೆ ಅದನ್ನ ತಡೆಯುವಂಥ ಕೆಲಸ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಸಾಂಸ್ಥಿಕ ವ್ಯವಸ್ಥೆ ದುರ್ಬಲವಾಗಿದೆ ಅನ್ನೋದೇ ಚಿಂತೆಯ ವಿಚಾರ ಆಗಿದೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಇದನ್ನೆಲ್ಲ ತೀವ್ರವಾಗಿ ಖಂಡಿಸುವಂಥ ತಾಕತ್ತಿಲ್ವಾಗಿದೆಯೇನು? ಅದ್ರ ಬಳಿ ಚುನಾವಣೆ ಎದುರಿಸೋದಿಕ್ಕೆ ಹಣ ಇಲ್ವಾಗಿದೆ, ಜೊತೆಗೆ ರಾಜಕೀಯ ಇಚ್ಛಾಶಕ್ತಿಯೂ ಕೂಡ ಇಲ್ಲವಾಗಿರುವ ಹಾಗಿದೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿಯನ್ನ ಭೇಟಿಯಾಗಿ ಪ್ರಣಾಳಿಕೆ ಬಗ್ಗೆ ಚರ್ಚೆ ಮಾಡ್ತೀನಿ, ಪ್ರಣಾಳಿಕೆಯಲ್ಲಿರೋದು ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಮೋದಿ ಕಾಂಗ್ರೆಸ್ ಪ್ರಣಾಳಿಕೆ ಬಗ್ಗೆ ಸುಳ್ಳುಗಳ ಮೇಲೆ ಸುಳ್ಳು ಹೇಳೋದು ನಡೆದೇ ಇದೆ. ಯಾಕಂದ್ರೆ ಕಾಂಗ್ರೆಸ್ ನಾಯಕರು ಮೋದಿ ಭಾಷಣದ ಬಗ್ಗೆ ಟ್ವೀಟ್ ಮಾಡ್ತಾರೆ, ಅಷ್ಟಕ್ಕೆ ತಮ್ಮ ಕೆಲಸ ಮುಗೀತು ಅಂತ ಅಂದ್ಕೊಂಡ್ಬಿಡ್ತಾರೆ. ಯಾಕೆ ಅವರಿಗೆ ಜನರ ನಡುವೆ ಹೋಗಿ ತಮ್ಮ ಪ್ರಣಾಳಿಕೆಯಲ್ಲಿ ಮೋದಿ ಹೇಳ್ತಾ ಇರೋ ಹಾಗೆ ಏನೂ ಇಲ್ಲ, ಪ್ರಣಾಳಿಕೆಯಲ್ಲಿರುವಂತಹ ವಿಚಾರ ಇಷ್ಟು, ಆದ್ರೆ ಮೋದಿ ಬರೀ ಸುಳ್ಳನ್ನೇ ಹೇಳ್ತಾ ಇದ್ದಾರೆ ಅಂತ ಮನವರಿಕೆ ಮಾಡೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಒಂದ್ ಕಡೆ ಮೋದಿ ಬಹಳ ಆಕ್ರಮಣಕಾರಿಯಾಗಿ ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾ ಇರುವಾಗ, ಜನರ ನಡುವೆ ಸುಳ್ಳು ಪ್ರಚಾರ ಮಾಡ್ತಾ ಇರುವಾಗ, ಮತ್ತೊಂದ್ ಕಡೆ ಕಾಂಗ್ರೆಸ್ ನಾಯಕರ ಆಲಸ್ಯ ಮೋದಿ ಸುಳ್ಳುಗಳಿಗೆ ಪುಷ್ಟಿಯನ್ನು ಒದಗಿಸೋ ಹಾಗಿದೆ. ಎಎಪಿ ಆಗಿದ್ರೆ ಇಷ್ಟೊತ್ತಿಗೆ ತನ್ನ ಪ್ರಣಾಳಿಕೆಯನ್ನು ಹಿಡಿದುಕೊಂಡು ಜನರ ಬಳಿ ಹೋಗಿ ವಾಸ್ತವ ಏನನ್ನೋದನ್ನ ಹೇಳೋದಿಕ್ಕೆ ತೊಡಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಟ್ವೀಟ್ ಮಾಡೋದನ್ನ ಬಿಟ್ಟು ಮತ್ತೇನನ್ನೂ ಮಾಡದೆ ಕೂತಿದ್ದಾರೆ. ತಮ್ಮ ಬಗೆಗಿನ ಅವಹೇಳನವನ್ನ, ಸುಳ್ಳನ್ನ ಖಡಕ್ಕಾಗಿ ನಿರಾಕರಿಸಲು ಆಗದಷ್ಟು ಅಸಹಾಯಕರಾಗಿ ಆಲಸಿಗಳಾಗಿ ಕೂತಿದ್ದಾರೆ. ಆದ್ರೆ ಇಲ್ಲಿ ಮತ್ತೂ ಒಂದು ವಿಚಾರವನ್ನ ಗಮನಿಸಬೇಕು. ಇದು ಕಾಂಗ್ರೆಸ್ ಮಾತ್ರ ವಿರೋಧ ಮಾಡಬೇಕಾಗಿರುವಂತಹ ವಿಚಾರನ ಅಂತ ಕೇಳ್ಕೊಂಡ್ರೆ ಖಂಡಿತ ಅಲ್ಲ. ಇಲ್ಲಿ ಮೋದಿ ಮಾತಿನಿಂದ ನಷ್ಟ ಕಾಂಗ್ರೆಸ್ಗೆ ಮಾತ್ರ ಅಲ್ಲ, ಕಾಂಗ್ರೆಸ್ಗಿಂತ ಹೆಚ್ಚಾಗಿ ನಷ್ಟ ಅನುಭವಿಸಬೇಕಾದವರು ಜನರು. ಸುಳ್ಳು ಹರಡುವವರ ವಿರುದ್ಧ ಆಯೋಗ ಬಹಳ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿದೆ. ಅದಕ್ಕೆ ಅಂತಾನೆ ದೊಡ್ಡ ವ್ಯವಸ್ಥೆ ಮಾಡಿದೀವಿ ಅಂತೆಲ್ಲ ಮುಖ್ಯ ಚುನಾವಣಾ ಆಯುಕ್ತರು ಅವತ್ತು ಹೇಳಿದ್ರಲ್ವಾ. ಹಾಗಾದ್ರೆ ಈಗ ಎಲ್ಲಿದೆ ಆ ಒಂದು ವ್ಯವಸ್ಥೆ? ಅದೇನ್ ಮಾಡ್ತಾ ಇದೆ? ಸುಳ್ಳು ಹರಡುವವರ ವಿರುದ್ಧ ಆ ಕ್ಷಣದಲ್ಲಿನೇ ಕ್ರಮ ಅಂತ ಹೇಳಿದ ಮುಖ್ಯ ಚುನಾವಣಾ ಆಯುಕ್ತರು ಈಗ ಉತ್ತರಿಸಬೇಕಾಗಿದೆ ಅಲ್ವಾ? ಆ ಕ್ಷಣನೇ ಅಂತ ಅಂದ್ರೆ ಯಾವಾಗ ಅಂತ ಮುಖ್ಯ ಚುನಾವಣಾ ಆಯುಕ್ತರು ಸ್ಪಷ್ಟನೆಯನ್ನು ಕೊಡ್ಬೇಕಲ್ವಾ? ಸುಳ್ಳು ಹೇಳೋದ್ರಿಂದ, ಕಟ್ಟು ಕತೆಗಳನ್ನ ಹರಡೋದ್ರಿಂದ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ಗೆ ಅಡ್ಡಿ ಆಗತ್ತೆ ಅಂತ ಹೇಳ್ದವರು ಅದೇ ಮುಖ್ಯ ಚುನಾವಣಾ ಆಯುಕ್ತರೇ ಅಲ್ವಾ? ಹಾಗೆ ಹೇಳಿದವರಿಗೆ ಈಗ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅವಸ್ಥೆ ಏನಾಗಿದೆ ಅನ್ನೋದು ತಿಳಿತಾ ಇಲ್ವಾ? ಅದ್ರ ವಿರುದ್ಧ ಅವ್ರೇನು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ? ಈ ಕ್ಷಣದವರೆಗೂ ಆಯೋಗ ಯಾಕೆ ಕ್ರಮಕ್ಕೆ ಮುಂದಾಗಿಲ್ಲ? ಚುನಾವಣಾ ಆಯೋಗ ಪ್ರಧಾನಿ ಸುಳ್ಳು ಹೇಳೋದನ್ನ ತಡೆಯುತ್ತೋ ಅಥವಾ ಕಾಂಗ್ರೆಸ್ಗೆ ನೋಟಿಸ್ ಕೊಟ್ಟು ನೀವು ಉಳ್ಳವರ ಆಸ್ತಿಯನ್ನ ಕಸಿದು ಏನ್ ಮಾಡ್ತೀರಿ ಅಂತ ಕೇಳುತ್ತೋ? ಏನ್ ಮಾಡ್ತಾ ಇದೆ ಆಯೋಗ? ಅದಕ್ಕೆ ಯಾವ ನೈತಿಕ ಶಕ್ತಿನೂ ಇಲ್ವಾಗಿದೆಯಾ? ಅದು ಮೋದಿಯನ್ನು ತಡೆಯಲಾರ್ದ? ಮೋದಿ ಕಾಂಗ್ರೆಸ್ ಪ್ರಣಾಳಿಕೆಯ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇರುವಾಗ ಪ್ರಣಾಳಿಕೆಯಲ್ಲಿ ನಿಜವಾಗಿಯೂ ಏನಿದೆ ಅಂತ ಚುನಾವಣಾ ಆಯೋಗ ಒಮ್ಮೆ ಪೂರ್ತಿಯಾಗಿ ಗಮನಿಸಬೇಕಿತ್ತಲ್ವ? ಪ್ರಣಾಳಿಕೆ ಓದೋದಕ್ಕೆ ಎಷ್ಟು ಹೊತ್ತು ಹಿಡಿತಾ ಇತ್ತು? ಆದ್ರೆ ಅದು ಸುಮ್ಮನೆ ಕೂತಿದೆ. ಮೋದಿ ಸುಳ್ಳುಗಳನ್ನ ಹೇಳೋದು ನಿಲ್ಲದೆ ಮುಂದುವರೆದಿದೆ. ಚುನಾವಣಾ ಆಯೋಗದಿಂದ ಯಾವುದೇ ಕ್ರಮದ ನಿರ್ಧಾರ ಹೊರಬಿದ್ದಿಲ್ಲ. ಕಾಂಗ್ರೆಸ್ ಪ್ರಣಾಳಿಕೆ ಓದಿದಂಥ ಅನೇಕ ಗಣ್ಯರು ಪ್ರಣಾಳಿಕೆಯಲ್ಲಿ ಮೋದಿ ಹೇಳ್ತಾ ಇರುವಂಥ ಯಾವುದೇ ಅಂಶಗಳಿಲ್ಲ, ಪ್ರಧಾನಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ಖಚಿತಪಡಿಸಿದ್ದಾರೆ. ಆದ್ರೆ ಆ ಕೆಲಸವನ್ನ ನಿಜವಾಗಿಯೂ ಮಾಡಬೇಕಾಗಿದ್ದು ಚುನಾವಣಾ ಆಯೋಗ. ಅದು ಮಾತ್ರ ಮಾತಾಡದೆ ಕುಳಿತಿದೆ. ಇಲ್ಲಿ ಆಗ್ತಾ ಇರೋದು ಇಷ್ಟೇ, ಮೋದಿ ಕಾಂಗ್ರೆಸ್ ಪ್ರಣಾಳಿಕೆ ವಿರುದ್ಧ ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಮತ್ತದು ಎಲ್ಲೆಡೆ ಹರಡ್ತಾ ಇದೆ. ಎಲ್ಲರೂ ಅದೇ ನಿಜ ಅಂತ ನಂಬೋ ಹಾಗಾಗ್ತಾ ಇದೆ. ಆದ್ರೆ ಅದು ನಿಜ ಅಲ್ಲ. ತಮ್ಮ ಪ್ರಣಾಳಿಕೆ ಈ ರೀತಿ ಇದೆ ಅಂತ ಜನರಿಗೆ ಮನವರಿಕೆ ಮಾಡಬೇಕಾಗಿದ್ದ ಮೋದಿ ಹೇಳ್ತಾ ಇರುವಂತಹ ಸುಳ್ಳನ್ನ ಅಲ್ಲಲ್ಲೇ ಬಗೆಹರಿಸಿ ಅದು ಬರೀ ಸುಳ್ಳು ಅಂತ ತೋರಿಸಬೇಕಾಗಿದ್ದಂತಹ ಕಾಂಗ್ರೆಸ್ ಆಕ್ರಮಣಕಾರಿಯಾಗದೆ ಕ್ರಿಯಾಶೀಲತೆಯನ್ನು ತೋರಿಸದೆ ಉಳಿದುಬಿಟ್ಟಿದೆ. ಬಿಜೆಪಿಯಿಂದ ಆಗ್ತಾ ಇರುವಂತಹ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯ ಬಗೆಗಿನ ಕಾಂಗ್ರೆಸ್ ದೂರುಗಳಿಗೂ ಕೂಡ ಆಯೋಗ ತ್ವರಿತವಾಗಿ ಸ್ಪಂದಿಸ್ತಾ ಇಲ್ಲ. ಅದಕ್ಕೂ ಕೂಡ ಆಯೋಗಕ್ಕೆ ಸಮಯ ಹಿಡಿಯುತ್ತಾ?
ಚುನಾವಣೆ ಆಗಲೇ ಆರಂಭ ಆಗಿದೆ. ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಬಗ್ಗೆ ಬಹಳ ದೊಡ್ಡದಾಗಿ ಹೇಳಿದಂಥ ಚುನಾವಣಾ ಆಯೋಗ ಮಾತ್ರ ತಾನು ಮಾಡಬೇಕಾಗಿದ್ದಂಥ ತೀರಾ ಪ್ರಾಥಮಿಕ ಕ್ರಮಗಳನ್ನು ಕೂಡ ಅದು ತೆಗೆದುಕೊಳ್ತಾ ಇಲ್ಲ. ಒಂದು ಪಕ್ಷದ ಅವಹೇಳನ ನಡೀತಾ ಇದ್ರೆ, ಅದರ ಪ್ರಣಾಳಿಕೆ ಬಗ್ಗೆನೇ ಸುಳ್ಳು ಪ್ರಚಾರ ನಡೀತಾ ಇದ್ರೆ ಅದನ್ನ ತಡಿಬೇಕಾಗಿದ್ದಂಥ ಆಯೋಗ ಕೈ ಕಟ್ಟಿ ಕೂತ್ಕೊಂಡಿದೆ. ಸಂವಿಧಾನದ ಮೇಲೆ ಶಪಥ ಮಾಡಿ ಆ ಜಾಗದಲ್ಲಿ ಕೂತಿರುವಂತಹ ಚುನಾವಣಾ ಆಯುಕ್ತರು ಆ ಶಪಥವನ್ನೇ ಮರೆತು ಬಿಟ್ರೆ ದೇಶಕ್ಕೆ ಒಳ್ಳೇದಾಗೋದಿಲ್ಲ ಅನ್ನುವಂಥ ಕಪಿಲ್ ಸಿಬಲ್ ಅವರ ಮಾತು ನಿಜ.
लेकिन एक सवाल मैं और पूछना चाहता हूं, वो ये है चुनाव आयोग से कि आपने तुरंत कोई कदम नहीं उठाया, क्यों नहीं उठाया? क्योंकि चुनाव आयोग आयोग न भूल रहे ना भूल जाए कि उसने संविधान की शपथ ली है और उस अगर शपथ का वो उल्लंघन करेंगे और भेदभाव के साथ ऐसे भाषणों का साथ देंगे तो ये ना तो चुनाव आयोग के लिए ना देश के लिए ठीक होगा।
ಸುಳ್ಳನ್ನ ತಡೆಯುವ, ಸುಳ್ಳು ಹರಡೋದ್ರ ವಿರುದ್ಧ ಕ್ರಮ ಕೈಗೊಳ್ಳುವಂಥ ಮಾತನ್ನ ಮುಖ್ಯ ಚುನಾವಣಾ ಆಯುಕ್ತರು ಆಡಿದ್ರು. ಆದ್ರೆ ಈಗ ಸುಳ್ಳುಗಳ ಮೆರವಣಿಗೆನೇ ಸಾಗಿದೆ. ಅದು ಈ ದೇಶದ ಪ್ರಧಾನಿ ಅದರ ನೇತೃತ್ವವನ್ನು ವಹಿಸಿದ್ದಾರೆ. ಆಯೋಗ ಮೌನ ವಹಿಸಿ ಕೂತಿದೆ. ಮೋದಿ ಮೋದಿ ಜೊತೆಗೆ ಗಿರಿರಾಜ್ ಸಿಂಗ್ ಥರದ ದ್ವೇಷ ಭಾಷಣ ಶೂರರು ಮಾತಾಡ್ತಾನೇ ಇದ್ದಾರೆ, ಸುಳ್ಳು ಹರಡ್ತಾನೇ ಇದ್ದಾರೆ, ದ್ವೇಷದ ಕಿಡಿಯನ್ನು ಹೊತ್ತಿಸುತ್ತಲೇ ಇದ್ದಾರೆ. ಚುನಾವಣಾ ಆಯೋಗ ಮಾತ್ರ ಕಠಿಣ ಕ್ರಮವನ್ನು ತೆಗೆದುಕೊಳ್ಳೋದು ಹಾಗಿರ್ಲಿ, ಸಣ್ಣ ಧ್ವನಿಯನ್ನು ಕೂಡ ಅದರ ವಿರುದ್ಧ ಎತ್ತುತ್ತಾ ಇಲ್ಲ. ಮತ ಕೊಡಿ ಕೊಡಬೇಡಿ ಅನ್ನೋದಕ್ಕೆ ಧರ್ಮವನ್ನು ಮುಂದೆ ಮಾಡಲಾಗ್ತಾ ಇದೆ, ಆದ್ರೆ ಅದರ ವಿರುದ್ಧ ಯಾವ ಕ್ರಮನೂ ಇಲ್ಲ. ಆದ್ರೆ ಉದ್ಧವ್ ಠಾಕ್ರೆ ಅಂತ ವಿಪಕ್ಷ ನಾಯಕರಿಗೆ ನೋಟಿಸ್ ಕೊಡೋದ್ರಲ್ಲಿ ಮಾತ್ರ ಚುನಾವಣಾ ಆಯೋಗ ಹಿಂದೆ ಬಿದ್ದಿಲ್ಲ. ಮೋದಿ ರಾಜಸ್ಥಾನದಲ್ಲಿ ಹೇಳ್ತಾ ಇರೋದು ಸುಳ್ಳು ನಿರೂಪಣೆಯ ಸಾಲಿನಲ್ಲಿ ಬರ್ತದೆಯಾ ಇಲ್ವಾ? ಅದು ದ್ವೇಷ ಹರಡುವ ವಿಚಾರ ಆಗಿದೆಯಾ ಇಲ್ವಾ? ಅದು ಸುಳ್ಳುಗಳ ಸರಮಾಲೆ, ದ್ವೇಷ ಹರಡುವಿಕೆ ಅಂದಾದ ಮೇಲೆ ಯಾಕೆ ಕ್ರಮ ಇಲ್ಲ? ದೇಶದೆಲ್ಲೆಡೆಯಿಂದ ಪ್ರಧಾನಿ ವಿರುದ್ಧ ಆಯೋಗಕ್ಕೆ ದೂರುಗಳು ಹೋಗಿವೆ. ನೂರಾರಲ್ಲ, ಸಾವಿರಾರಲ್ಲ, ಜನರು ಪ್ರಧಾನಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬರೀತಾ ಇದ್ದಾರೆ. ಆದ್ರೆ ಆಯೋಗ ಏನ್ ಮಾಡ್ತಾ ಇದೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ ಪ್ರಣಾಳಿಕೆಯನ್ನ ಮುಸ್ಲಿಂ ಲೀಗ್ ಹೆಸರನ್ನ ತೆಗೆದುಕೊಂಡು ಪ್ರಧಾನಿ ಅವಹೇಳನ ಮಾಡಿದ್ರು. ಆಗ್ಲೂ ಕೂಡ ಆಯೋಗ ಸುಮ್ಮನಿತ್ತು.
कांग्रेस के घोषणा पत्र में पूरी तरह मुस्लिम लीग की छाप है।
ಈಗ ಪ್ರಣಾಳಿಕೆ ಮತ್ತು ಮುಸ್ಲಿಂ ಸಮುದಾಯ ಎರಡನ್ನು ತೆಗೆದುಕೊಂಡು ಅವರ ಅವಹೇಳನಕಾರಿ ಮಾತುಗಳು ಮುಂದುವರೆದಿವೆ, ಸುಳ್ಳು ಮುಂದುವರೆದಿದೆ, ದ್ವೇಷ ಹಬ್ಸೋದು ಮುಂದುವರೆದಿದೆ. ಆಯೋಗ ಈಗಲೂ ಕೂಡ ಸುಮ್ಮನೆ ಇದೆ. ಆಯೋಗ ಬಹುಶಃ ಸುಮ್ಮನೆ ಇರುತ್ತೆ, ಯಾಕಂದ್ರೆ ಅದು ಹೌದಪ್ಪಗಳ ಸಂತೆ. ಹೇಳೋದಿಕ್ ಮಾತ್ರ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತ ಹೇಳ್ತಾ ಬಿಜೆಪಿಗೆ ಮೋದಿಗೆ ಈ ರೀತಿ ಆಟ ಆಡೋದಿಕ್ ಬಿಟ್ಟಿದೆ ಆಯೋಗ. ಹಾಗಾದ್ರೆ ಚುನಾವಣೆಯ ನಂತರದ ಸ್ಥಿತಿಗತಿ ಏನಿರಬಹುದು? ಚುನಾವಣೆ ನಂತರದ ಭಾರತ ಏನಾಗಿರಲಿದೆ? ಇದು ಈಗ ಕಾಡ್ತಾ ಇರುವಂತಹ ಅತ್ಯಂತ ಆತಂಕದ ಪ್ರಶ್ನೆಯಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.